ನಮಸ್ಕಾರ ಕರ್ನಾಟಕ, ನಾವಿದ್ದೀವಿ ಇವತ್ತು ಮುದ್ವೀರೇಶ್ವರ ಸ್ವಾಮಿ ದೇವಸ್ಥಾನ. ಇದು ಬಂದು ದಾಬಸ್ಪೇಟೆಯಲ್ಲಿದೆ. ದಾಬಸ್ಪೇಟೆಯಿಂದ ಒಂದು ಎಷ್ಟು ಕಿಲೋಮೀಟ್ರು? ಎಂಟು ಕಿಲೋಮೀಟ್ರ್ ಅಲ್ಲ?
ಇಲ್ಲ, ಇದ ಜಾಸ್ತಿ ಆಗಿದೆ.
ಹಾಂ, ಅಷ್ಟೇ. ಶಿವಗಂಗೆಯಿಂದ ಒಂದು ಎರಡು ಮೂರು ಕಿಲೋಮೀಟ್ರ್.
ಒಂದು ಹತ್ತು ಕಿಲೋಮೀಟರ್.
ಹಾಂ, ಶಿವಗಂಗೆಯಿಂದ ಒಂದು ಎರಡು ಮೂರು ಕಿಲೋಮೀಟ್ರ್, ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ ಶಿವಗಂಗೆಯಿಂದ ಅಷ್ಟೇ. ಶಿವಗಂಗೆಯಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಶಿವಗಂಗೆ ಬೆಟ್ಟನೇ ಇದೂ, ಆದರೆ ಇನ್ನೊಂದು ಸೈಡ್ ಇದೆ. ಶಿವ ಶಿವಗಂಗೆ ಬೆಟ್ಟದ ಹಿಂದೆಗಡೆ ಇದೆ. ಅನ್ಎಕ್ಸ್ಪ್ಲೋರ್ಡ್ ಸ್ಪಾಟ್ಸ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಿದ್ದೀವಿ. ಅದಕ್ಕೋಸ್ಕರ ಈ ಥರ ಚಿಕ್ಕ ಪುಟ್ಟ ಜಾಗಗಳಿಗೆ ಬರ್ತೀವಿ. ಈ ಜಾಗಗಳನ್ನ ಯಾರು ಎಕ್ಸ್ಪ್ಲೋರ್ ಮಾಡಿರಲ್ಲ. ಸೊ ಅದಕ್ಕೋಸ್ಕರ ನಾವು ವಾರ ವಾರ ಈ ಥರ ಜಾಗಗಳು ಹುಡುಕಿ ಕಮ್ಮಿ ಕ್ರೌಡ್ ಇರೋ, ಕಮ್ಮಿ ಎಕ್ಸ್ಪ್ಲೋರ್ ಆಗಿರೋ ದೇವಸ್ಥಾನಗಳು, ಬೆಟ್ಟಗಳು, ಕೆರೆ, ನದಿ, ಸಮುದ್ರ ಏನಿರ್ತವೆ ಎಲ್ಲ ಕಮ್ಮಿ ಎಕ್ಸ್ಪ್ಲೋರ್ ಆಗಿರೋ ಜಾಗಗಳಿಗೆ ಹೋಗಿ ಎಕ್ಸ್ಪ್ಲೋರ್ ಮಾಡ್ತಿದ್ವಿ. ಒಳ್ಳೆ ಹೈಟಲ್ಲಿದೆ ಮಾತ್ರ. ಬೈಕಲ್ಲಿ ಬಂದ್ವಿ. ಹುಣ್ಣಿಮೆ ಇರೋದ್ರಿಂದ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ. ಇಲ್ಲಿವರೆಗೂ ರೋಡ್ ಇದೆ. ನಿಮ್ದು ಯಾವುದು ಬೆಟ್ಟ ಹತ್ಕೊಂಡು ಬರಬೇಕು, ಮೆಟ್ಲು ಹತ್ಬೇಕಂತೇನಿಲ್ಲ, ಇಲ್ಲಿವರೆಗೂ ಬರುತ್ತೆ. ಇಲ್ಲಿಂದ ಇಷ್ಟೇ ದೇವಸ್ಥಾನ ಇರೋದು. ಕೂರಕ್ಕೆಲ್ಲ ಜಾಗ ಚೆನ್ನಾಗಿದೆ ಅಲ್ಲ. ಹುಣ್ಣಿಮೆ ಆಗಿರೋದಕ್ಕೆ ಎಷ್ಟು ಜನ ಇದ್ದಾರೆ,
ವ್ಯೂ ನೋಡ ಹೇಗಿದೆ.
ಸಖತ್ತಾಗಿದೆ. ದಾಸೋಹ ಭವನ. ಹಾಂ, ಹುಣ್ಣಿಮೆ ಆಗಿರೋದ್ರಿಂದ ಊಟ ಬೇರೆ ಹಾಕ್ತಿದ್ದಾರೆ. ದೇವಸ್ಥಾನ ಹೆಸರು ನೋಡ್ಕೊಬಿಡಿ, ಮುದ್ವೀರೇಶ್ವರ ಸ್ವಾಮಿ ಕ್ಷೇತ್ರ.
ಸಿಗುತ್ತಾ ಇದು.
ಹ್ಞೂ ಪವಿತ್ರ ಮದ್ಗಲ್ ತೀರ್ಥ. ತೀರ್ಥ
ಹುಷಾರು,
ಆ ಲೈಟ್ ಇಲ್ಲ ಕೀರ್ತನ ಇಲ್ಲಿ.
ಟಾರ್ಚ್ ಹಾಕ್ಲಾ?
ಟಾರ್ಚ್ ಗೋಪುರಕ್ಕೆ ಸಫಿಷಿಯೆಂಟ್ ಅಲ್ಲ ಮೇಡಮ್. ವಾ, ಒಳಗಡೆ ತೀರ್ಥ ಇದೆ.
ಮೊಬೈಲ್ ಹುಷಾರು ನಂದು.
ನಿನ್ನ ಮೊಬೈಲ್ ಹುಷಾರಾ? ನನ್ನ ಮೊಬೈಲ್ ಕೊಡಿಲ್ಲ ಹಂಗಾದ್ರೆ. ಇರಿ ಇರಿ, ಇಲ್ಲಿ ತೋರಿಸ್ತೀನಿ, ಏನೋ ಇದೆ. ಟಾರ್ಚ್ ಸಾಕಾಗಲ್ಲ ಅನ್ಸುತ್ತೆ.
ಸಾಕಾಗಲ್ಲ, ಹುಷಾರು, ಜಾರುತ್ತೆ ಅನ್ಸುತ್ತೆ.
ಸಾಕಾದ್ರೆ ತೀರ್ಥ ಇದೆ ಇಲ್ಲಿ. ಗಂಗಸ್ನಾನ ಮಾಡ್ತಾರೆ ಇಲ್ಲಿ ಅಷ್ಟೇ.
ಇಲ್ಲೆಲ್ಲ ಇಲ್ಲೆಲ್ಲ ನೀರಿದೆ ಕೀರ್ತನ, ಸ್ವೆಟ್ ಆಗಿದೆ ನೋಡಿ, ಇಲ್ಲೆಲ್ಲ ನೀರು ಬರುತ್ತೆ. ನಿಮಗೆ ಇದರಲ್ಲಿ ಇದೆಯಲ್ಲ ಒಳಕಲ್ ತೀರ್ಥ, ಅದೇ ಥರ ಇಲ್ಲಿ ಸಿವಿ ಜಾರುತ್ತೆ.
ಹುಷಾರು.
ಒಳಕಲ್ ತೀರ್ಥ ಥರ ನೀರು ಸಿಗುತ್ತೆ ಇಲ್ಲಿ. ಆದರೆ ಅಲ್ಲಿ ಕೈ ಹಾಕಿ ತೆಗಿಬೇಕು, ಎಲ್ಲರಿಗೂ ಸಿಗಲ್ಲ. ಇಲ್ಲಿ ಹಂಗೇನಿಲ್ಲ, ಎಲ್ಲರಿಗೂ ಸಿಗುತ್ತೆ. ಮೇಲ್ಗಡೆಯಿಂದ ನೀರು ತೊಟ್ಟಿಗ್ತಿದೆ ಹಂಗೆ. ದಾಬಸ್ಪೇಟೆಯಿಂದ ಒಂದು ಹತ್ತು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಹತ್ತು ಕಿಲೋಮೀಟರ್ ಅಷ್ಟೇ ಅಲ್ವಾ, ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ತುಂಬಾನೇ ಲೆಸ್ ಎಕ್ಸ್ಪ್ಲೋರ್ಡ್ ಸ್ಪಾಟ್ ಇದು. ಹಾಂ, ಶಿವಗಂಗೆ ಬೆಟ್ಟ ಇದೆಯಲ್ಲ, ಶಿವಗಂಗೆ ಬೆಟ್ಟದ ಹಿಂದೆ ಬೆಟ್ಟ ಅಂದರೆ ಒಂದೇ ಬೆಟ್ಟ, ಒಂದು ಎಂಡಲ್ಲಿ ಶಿವಗಂಗೆ ಬೆಟ್ಟ ಇದೆ, ಇನ್ನೊಂದು ಎಂಡ್ ಇನ್ನೊಂದು ಎಂಡಲ್ಲಿ ಈ ಬೆಟ್ಟ ಇದೆ. ಒಂದು ಮೂರ್ನಾಲ್ಕು ಬೆಟ್ಟ ಇದೆ ಸರೌಂಡಿಂಗಲ್ಲಿ, ಅದ್ರಲ್ಲಿ ಇದು ಒಂದು ಬೆಟ್ಟ. ತುಂಬ ಅಂದರೆ ತುಂಬ ಕಮ್ಮಿ ಜನ ಗೊತ್ತಿದು.
ಶಿವಗಂಗೆ ಬೆಟ್ಟದಲ್ಲೇ ಇದೊಂದು ದೇವಸ್ಥಾನ.
ಹಾಂ, ಶಿವಗಂಗೆ ಬೆಟ್ಟದಲ್ಲೇ ಒಂದು ದೇವಸ್ಥಾನ ಸೈಡಲ್ಲಿದೆ ಅಷ್ಟೇ.
ಬಟ್ ಈ ಕಡೆ ಸೈಡಲ್ಲಿ ಬಟ್ ಈ ಕಡೆ ಸೈಡಲ್ಲಿ ಬೈ ಕಡೆ
ಇವ್ರು ಹೇಳ್ತಾರೆ, ಚೆನ್ನಾಗಿ ಹೇಳ್ತಾರೆ ಕೇಳ್ರಿ, ಇಲ್ಲೇ ಲೋಕಲ್ ಅವರು, ಲೋಕಲ್ ಗೈಡ್ ಇವ್ರೆ. ಹೇಳ್ರಿ ಗಡೆ.
ಏನಿಲ್ಲ, ದೇವಸ್ಥಾನದಲ್ಲೇ ಇರೋದು, ಅಂದರೆ ಬೆಟ್ಟದಲ್ಲೇ ಇರೋದು ದೇವಸ್ಥಾನ. ಬಟ್ ಬೆಟ್ಟ ಆ ಕಡೆಯಿಂದ ಹೋದರೆ ಗಂಗಾಧರೇಶ್ವರ ಆ ಆ ಸೈಡ್ ಹೋಗ್ತೀವಿ. ಬಟ್ ಈ ಕಡೆ ಸೈಡಲ್ಲಿ ಈ ದೇವಸ್ಥಾನ ಇರೋದು. ಬಟ್ ಬೆಟ್ಟದಲ್ಲೇ ಇದು ದೇವಸ್ಥಾನ ಇರೋದು.
ವಾವ್, ಇವರೇ ಲೈಕ್ ಇವರೇ ಲೋಕಲ್ ಗೈಡು. ದಾಬಸ್ಪೇಟೆ ಸರೌಂಡಿಂಗ್ ಏನಾದರೂ ಬೇಕಂತಂದರೆ ಕಾಂಟ್ಯಾಕ್ಟ್ ಮಿಸ್ ಮಿಸ್ ಕೀರ್ತನ, ಮಿಸ್ ಅಲ್ಲ ಅಲ್ಲ. ಈಗ
ಮಿಸ್ಸಸ್ ಪ್ರವೀಣ್ ಬಾ.
ವ್ಯೂ ಪಾಯಿಂಟ್ ನೋಡಿ, ಇಷ್ಟೇ ಹತ್ಬೇಕಾಗಿರೋದು ಬೆಟ್ಟ ನೀವು. ಅಂದರೆ ನೀವೆಲ್ಲ ನಿಮ್ಮ ಗಾಡಿ ಹತ್ಬೇಕಾಗಿರೋದು ಇಷ್ಟೇ. ಒಂದು ಎರಡೇ ಎರಡು ನಿಮಿಷ ಆಗುತ್ತೆ. ಕೆಳಗಿಂದ ಒಂದು ಐನೂರು ಮೀಟ್ರ್ ಬಂದರೆ ನಿಮಗೆ ಬೆಟ್ಟ ಸಿಕ್ಬಿಡುತ್ತೆ. ನನ್ನ ಹಿಂದೆ ಕಾಣ್ತಿದೆಯಲ್ಲ, ಅದು ಬಂದು ಶಿವಗಂಗೆ ಬೆಟ್ಟ. ಮುದ್ವೀರೇಶ್ವರ ಬೆಟ್ಟ ಇಲ್ಲಿಗೆ ಮುಗೀತು ನೋಡಿ. ಹಿಂಗಿದೆ ರೋಡು. ಕುಳೆ ಒಂದು ನಿಮಿಷ ನಿಂತ್ಕೊಳ್ಳಮ್ಮ, ನಿಂತ್ಕೊಳ್ಳೋ ರಾಜಾ, ಒಂದು ನಿಮಿಷ ಹೋಗ್ಬೇಡ. ಆ ಕಾಣಿಸ್ತಿದೆಯಲ್ಲ ಪೀಕು, ಅದು ಬಂದು ಶಿವಗಂಗೆ, ಇದು ಬಂದು ಮುದ್ವೀರೇಶ್ವರ ದೇವಸ್ಥಾನ. ಅಂದರೆ ಒಂದೇ ಬೆಟ್ಟ, ದೇವಸ್ಥಾನ ಎರಡಿದ್ದಾವೆ. ಅಲ್ಲಿ ಪೀಕ್ ಹೋದರೆ ಶಿವಗಂಗೆ, ಇಲ್ಲಿ ಬಂದರೆ ಮುದ್ವೀರೇಶ್ವರ ಬೆಟ್ಟ. ಇವತ್ತು ಹುಣ್ಣಿಮೆ, ಹುಣ್ಣಿಮೆ ಇರೋದ್ರಿಂದ ಪ್ರಸಾದ ಸಿಕ್ತು. ಊಟ ಮಾಡಿಕೊಂಡು ಹೊರಟ್ವಿ ಮನೆಗೆ. ಇವಾಗ ಹಂಗೆ ಒಂದು ಎರಡು ಮೂರು ರೀಲ್ಸ್ ಮಾಡಿಕೊಂಡು. ಇಲ್ಲೊಂದು ಯಾವ ದೇವಸ್ಥಾನ ಇದೆ, ಗುಹೆ ಒಳಗಿರೋ ದೇವಸ್ಥಾನ ಕೀರ್ತನ, ಅದು ಶಿವನ ದೇವಸ್ಥಾನ.
ಹೇಳು.
ಇದೇನು ಮರ ಹೇಳು?
ಗೊತ್ತಿಲ್ಲ.
ಅಯ್ಯ, ನೀನು ಆ ಲಿಂಗಾಯತರಾಗಿ ಹುಟ್ಟಿರೋದು ವೇಸ್ಟ್ ಅಲ್ಲ, ವೇಸ್ಟ್ ನೀನು.
ಏನದು ಬಿಲ್ಪತ್ರೆ ಅದು
ಲಿಂಗಾಯತರಾಗಿ ಹುಟ್ಟಿರೋದೇ ವೇಸ್ಟು.
ಈ ದೊಡ್ಡ ದೊಡ್ಡ ಎಲೆ ಕಾಣಿಸ್ತಿದೆ.
ನಮ್ಮ ಲಿಂಗಾಯತರಿಗೆ ಒಂದು ಪವಿತ್ರವಾದ ಮರ ಅಂತ ಅಂದ್ರೆ ಅದು ಬಿಲ್ವಪತ್ರೆ. ನಮ್ದು ದಾಬಸ್ಪೇಟೆ. ಎಷ್ಟಿದಾವ ಕುರಿ ನಿಮ್ಮವು? ಇಪ್ಪತ್ತು. ಡೈಲಿ ಬರ್ತೀರಾ ಬೆಟ್ಟಕ್ಕೆ?
ಎಷ್ಟು ಗಂಟೆವರೆಗೂ ಇರುತ್ತೆ ಸಂಜೆ ದೇವಸ್ಥಾನ?
ನಾಲ್ಕು ಗಂಟೆ ಪೂಜೆನಾ?
ಹಾಂ ಹಾಂ.
ಪೂಜೆ ಅಮ್ಮ ಪೌರ್ಣಮಿ ಪೂಜೆ ಐದು ಗಂಟೆ ತನಕ.
ಊಟ ಕೊಡ್ತಾರ ಡೈಲಿ ಕೊಡ್ತಾರಾ ಪ್ರಸಾದ?
ಪ್ರಸಾದನ ಈ ಯಾವ್ರ ಯಾವನ ಪ್ರೋಗ್ರಾಮ್ ಇದ್ರೆ ಇಕ್ಕೊಂತಾರೆ, ಈ ಪೆಂಡೋಲ್ ಗಿಂಡೋಲ್ ಎಲ್ಲ.
ಹಾಂ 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 ಹಾಂ.
ಇವತ್ತು ಪೌರ್ಣಮಿ ಪೂಜೆಗೆ ಇಕ್ಕೊಂಡವ್ರು.
ಪೌರ್ಣಮಿ ಪೂಜೆಗೆ ಒಬ್ಬರೇ ಬರ್ತೀರಾ ಕುರಿ ಮೇಯ್ಸೋದಕ್ಕೆ?
ಹ್ಞೂ ಹ್ಞೂ ನಮ್ಮವರೆಲ್ಲ ಕೆಳಗಡೆ ಅವ್ರೆ, ಈ ಕಡೆ ಬಂದು ಹುಲಿ ಚಿರತೆ ಕಾಟ ಜಾಸ್ತಿ.
ಹಾಂ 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 ಹಾಂ. ಈ ಬರ್ತಲ್ಲ ಹುಲಿ ಚಿರತೆ ಇದಾವ?
ಹ್ಞೂ
ಓಹೋ ಹೋ ಹೋ, ಹುಷಾರಂಗಾದ್ರೆ.
ಹ್ಞೂ ಹುಲಿ ಕಾಟ ಜಾಸ್ತಿ.
ಹಾಂ ಹಾಂ.
ನಾಲ್ಕು ಗಂಟೆ ಕೊಟ್ಟ
ನಿಮಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಹುಲಿ ಚಿರತೆಗಳು ಎದುರಿಸಿ. ವಾವ್. ಹೆಲ್ಮೆಟ್ ತೆಗಿ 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 ಹೆಲ್ಮೆಟ್ ತೆಗಿ ಹೆಲ್ಮೆಟ್ ತೆಗಿ.
ಏನಾಯ್ತು? ಕಿತ್ತೋಯ್ತಾ?
ಸ್ಪೆಕ್ಸ್ ಕೊಡಿಲ್ಲ. ಏನು ಸಕ್ಕತ್ತಾಗಿ ಕಾಣಿಸ್ತಿದ್ಯಾ ಗೊತ್ತಾ? ಸೀರಿಯಸ್ಲಿ ಚೆನ್ನಾಗಿ ಕಾಣಿಸ್ತಿದ್ಯಾ, ಕ್ಯೂಟಾಗಿದ್ಯಾ.
ಹಿಡ್ಕ ನಿನ್ ಡೌ ಸಾಕು.
ಅಷ್ಟು ಇಲ್ದಿರ ನಾನು ಮದುವೆ ಆಗ್ತಿದ್ದ ನಿನ್ನ? ಹೆಂಗಿದ್ಯಾ ನೋಡಿ, ಚಬ್ಬಿ ಚಬ್ಬಿಯಾಗಿ.
ಅಜ್ಜಿನೂ ನಗ್ತಾವ್ ನೀನು ಹೇಳೋದಕ್ಕೆ.
ಅಜ್ಜೆ ಚೆನ್ನಾಗಿದೆ ತಾನೆ ನೆಂಟಿ ನೋಡು.
ಏನು ವರದಕ್ಷಿಣೆ ಕೊಟ್ಟವ್ರೆ.
ವರದಕ್ಷಿಣೆನ ಇವಳನ್ನೇ ಕೊಟ್ಟವರಲ್ಲ, ಐವ ಐವತ್ನಾಲ್ಕು ಕೆ ಜಿ ಚಿನ್ನ ಕೊಟ್ಟಿದ್ದಾರೆ. ಹಾ ಅಲ್ವಾ? ಅಂದ್ರೂ ಚೆನ್ನಾಗಿ ಕಾಣ್ತಿದ್ಯಾ. ನನ್ನ ಹೆಂಡತಿ ಹೆಂಗೆ ಕಾಣ್ತಾವಳೆಲ್ಲ ಕಮೆಂಟ್ ಮಾಡಿ. ನಿಜ ಚೆನ್ನಾಗಿ ಕಾಣಿಸ್ತಿದ್ಯಾ ಕೀರ್ತನ?
ಸರಿ ಕೊಡು ಹೆಲ್ಮೆಟ್, ಮಳೆ
ಆ ಸ್ಪೆಕ್ಸ್ ಹಾಕೋ. ಬೇರೆಯವ್ರಿಗೆಲ್ಲ ವಿತೌಟ್ ಸ್ಪೆಕ್ಸ್ ಚೆನ್ನಾಗಿ ಕಾಣಿಸಿದ್ರೆ ನಮ್ಗೆ ವಿತ್ ಸ್ಪೆಕ್ಸ್ ಚೆನ್ನಾಗಿ ಕಾಣಿಸ್ತೀಯ.
ಕೊಡಿ, ನಾನು ಹಾಕೋತೀನಿ.
ಇವಾಗ ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ಯಾ ಹೆಂಗೆ? ನಿಂದು ಹೆಲ್ಮೆಟ್ ನಿನಗೆ ಶೂಟ್ ಆಗುತ್ತೆ ಅಜಯ್.
ಪಾಪ ಹತ್ತಿರಿಕೊಂಡು ಹಾಕೋ ಕೂರ್ಲಿ.
ಹಾ ನೋಡು, ಆ ಅಜ್ಜಿಗಿರೋ ಬುದ್ಧಿ ಇಲ್ಲ ನಿನಗೆ.